ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೆ. ರುದ್ರದೇವಂ ದೇವೀಂ ವಂದೇ ಸುಪರ್ಣೀ ಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ ಮದ್ಗುರೂಂಶ್ಚ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ವಿದ್ಯಾಸಾಗರ ಮಾಧವತೀರ್ಥಗುರುಭ್ಯೋ ನಮಃ. ಹರಿ ಓಂ. ಲೌಕಿಕ ವೈದಿಕ ಭೇದ ಭಿನ್ನ ವರ್ಣಾತ್ಮಕ ಧ್ವನ್ಯಾತ್ಮಕ ಅಶೇಷ ಶಬ್ದಾರ್ಥ ಋಗಾದಿ ಸರ್ವವೇದಾರ್ಥ ವಿಷ್ಣುಮಂತ್ರಾರ್ಥ ಪುರುಷಸೂಕ್ತಾರ್ಥ ಗಾಯತ್ರ್ಯರ್ಥ ವಾಸುದೇವದ್ವಾದಶಾಕ್ಷರ ಮಂತ್ರಾಂತರ್ಗತ ಆದ್ಯ ಅಷ್ಟಾಕ್ಷರಾರ್ಥ ಶ್ರೀಮನ್ನಾರಾಯಣಾಷ್ಟಾಕ್ಷರ ಮಂತ್ರಾರ್ಥ ವಾಸುದೇವದ್ವಾದಶಾಕ್ಷರ ಮಂತ್ರಾಂತರ್ಗತ ಅಂತ್ಯ ಚತುರಕ್ಷರಾರ್ಥ ವ್ಯಾಹೃತ್ಯರ್ಥ ಮಾತೃಕಾ ಮಂತ್ರಾರ್ಥ ಪ್ರಣವೋಪಾಸಕಾನಾಂ ಪಾಪಾವಿದ್ಧ ದೈತ್ಯಪೂಗಾವಿದ್ಧ ಶ್ರೀ ವಿಷ್ಣುಭಕ್ತ್ಯಾದ್ಯನಂತ ಗುಣಪರಿಪೂರ್ಣ ರಮಾವ್ಯತಿರಿಕ್ತ ಪೂರ್ವಪ್ರಸಿದ್ಧ ವ್ಯತಿರಿಕ್ತ ಅನಂತವೇದಪ್ರತಿಪಾದ್ಯಮುಖ್ಯತಮ ಅನಂತಜೀವ‌ನಿಯಾಮಕ ಅನಂತರೂಪ ಭಗವತ್ಕಾರ್ಯ ಸಾಧಕ ಪರಮ ದಯಾಲು ಕ್ಷಮಾಸಮುದ್ರ ಭಕ್ತವತ್ಸಲ ಭಕ್ತಾಪರಾಧಸಹಿಷ್ಣು ಶ್ರೀಮುಖ್ಯಪ್ರಾಣಾವತಾರ ಭೂತಾನಾಂ ಅಜ್ಞ ಜ್ಞಾನಾರ್ಥಿ ಜ್ಞಾನಯೋಗ್ಯ ಭಗವತ್ಕೃಪಾಪಾತ್ರಭೂತ ಸಲ್ಲೋಕ ಕೃಪಾಲು ಶ್ರೀ ಬ್ರಹ್ಮರುದ್ರಾದ್ಯರ್ಥಿತ ಭಗವದಾಜ್ಞಾಂ ಶಿರಸಿ ಪರಮಾದರೇಣ ಅನರ್ಘ್ಯ ಶಿರೋರತ್ನವತ್ ನಿಧಾಯ ತಥಾ ಅಶೇಷದೇವತಾ ಪ್ರಾರ್ಥನಾಂ ಹಾರವತ್ ಹೃದಿ ನಿಧಾಯ ಸರ್ವಸ್ವಕೀಯ ಸಜ್ಜನಾನುಗ್ರಹೇಚ್ಛಯಾ ಕರ್ಮಭುವಿ ಅವತೀರ್ಣಾನಾಂ ತಥಾ ಅವತೀರ್ಯ ಸಕಲ ಸಚ್ಚಾಸ್ತ್ರಕರ್ತೃಣಾಂ ಸರ್ವದುರ್ಮತಭಂಜಕಾನಾಂ ಅನಾದಿತಃ ಸತ್ಸಂಪ್ರದಾಯ ಪರಂಪರಾ ಪ್ರಾಪ್ತ ಶ್ರೀಮದ್ವೈಷ್ಣವ ಸಿದ್ಧಾಂತ ಪ್ರತಿಷ್ಠಾಪಕಾನಾಂ. ನಮ್ಮ ಪ್ರಾತಃಸಂಕಲ್ಪಗದ್ಯ ಪ್ರವಚನದಲ್ಲಿ ನಾವು ಮಧ್ವಾಚಾರ್ಯರು ಸಕಲ ಸಚ್ಛಾಸ್ತ್ರ ಕರ್ತೃಗಳು, ಸಕಲ ಸಚ್ಛಾಸ್ತ್ರ ಕರ್ತೃಣ ಎಂಬುವ ವಿಷಯವನ್ನು ಹೇಳ್ಕೊಳ್ತಾ ಈ ಸಂದರ್ಭದಲ್ಲಿ ಮಧ್ವಾಚಾರ್ಯರು ಸಕಲ ಸಚ್ಛಾಸ್ತ್ರಗಳನ್ನು ಬರೆದರು ಮೂವತ್ತೇಳು ಗ್ರಂಥಗಳಾಗಿ. ಅವುಗಳಿಗೆ ಸರ್ವಮೂಲ ಅಂತ ಹೆಸರು. ಅವುಗಳಲ್ಲಿ ಗೀತಾ ಪ್ರಸ್ಥಾನ, ಉಪನಿಷತ್ ಪ್ರಸ್ಥಾನ, ಪುರಾಣ ಪ್ರಸ್ಥಾನ, ಸೂತ್ರ ಪ್ರಸ್ಥಾನ ಅಂತ ಅನೇಕ ಭಾಗಗಳಾಗಿ ವಿಭಾಗ ಮಾಡಿಕೊಂಡು ನಾವು ಆ ಗ್ರಂಥಗಳ ಅತಿ ಸಂಕ್ಷಿಪ್ತ ಪರಿಚಯವನ್ನು ಮಾಡಿಕೊಳ್ತಾ ಇದ್ದೇವೆ. ಉಪನಿಷತ್ ಪ್ರಸ್ಥಾನವನ್ನು ಪರಿಚಯ ಮಾಡಿಕೊಳ್ತಾ ಉಪನಿಷತ್ತು ಅಂದರೆ ಏನು, ಅದರ ಸ್ವಭಾವವೇನು, ಅದರ ಲಕ್ಷಣ ಏನು, ಸ್ವರೂಪವೇನು ಅಂತ ಹಿಂದಿನ ಪ್ರವಚನದಲ್ಲಿ ಹೇಳಿಕೊಂಡಿದ್ದೇವೆ. ಇವತ್ತು ಮಧ್ವಾಚಾರ್ಯರು ಹತ್ತು ಉಪನಿಷತ್ತುಗಳಿಗೆ ಭಾಷ್ಯವನ್ನು ಬರೆದಿದ್ದಾರೆ. ಅದೇ ದಶೋಪನಿಷತ್ ಭಾಷ್ಯ, ಅದೇ ಉಪನಿಷತ್ ಪ್ರಸ್ಥಾನ. ಈ ಹತ್ತು ಉಪನಿಷತ್ತುಗಳ ಭಾಷ್ಯಗಳನ್ನು ಇವತ್ತು ಒಂದೊಂದಾಗಿ ಸಂಕ್ಷಿಪ್ತವಾಗಿ ಪರಿಚಯ ಮಾಡಿಕೊಳ್ಳೋಣ. ಮೊದಲನೆಯದು ಈಶಾವಾಸ್ಯೋಪನಿಷದ್ ಭಾಷ್ಯ. ಅಂದರೆ ಈಶಾವಾಸ್ಯ ಉಪನಿಷತ್ತಿಗೆ ಆಚಾರ್ಯರು ಭಾಷ್ಯವನ್ನು ಬರೆದಿದ್ದಾರೆ. ಈ ಉಪನಿಷತ್ತು ಈಶಾವಾಸ್ಯಮಿದಂ ಜಗತ್ ಸರ್ವಂ ಅಂತ ಪ್ರಾರಂಭವಾಗತ್ತೆ. ಪ್ರಾರಂಭವಾಗುವ ಮೊಟ್ಟ ಮೊದಲನೆಯ ಪದದಿಂದಲೇ ಇದಕ್ಕೆ ಈಶಾವಾಸ್ಯೋಪನಿಷತ್ತು ಅಂತ ಹೆಸರು ಬಂದಿದೆ, ಅಥವಾ ಈಶೋಪನಿಷತ್ತು ಅಂತ ಕೂಡ ಪ್ರಸಿದ್ಧವಾಗಿದೆ. ಈ ಉಪನಿಷತ್ತು ಶುಕ್ಲ ಯಜುರ್ವೇದದ ವಾಜಸನೇಯ ಸಂಹಿತೆಯ ಹದಿನಾಲ್ಕನೇ ಅಧ್ಯಾಯವಾಗಿದೆ ಅಧ್ಯಾಯವಾಗಿದೆ. ಸಂಹಿತೆಯ ಭಾಗವಾಗಿ ಮಂತ್ರಾತ್ಮಕವಾಗಿದೆ. ಯಜ್ಞನಾಮಕ ಶ್ರೀಹರಿ ಇದರ ಪ್ರತಿಪಾದ್ಯ ದೇವತೆ, ಸ್ವಯಂಭುವ ಮನು ಇದರ ಋಷಿ. ದೇವತೆ ಯಜ್ಞನಾಗಮನ ಯಜ್ಞನಾಮಕನಾಗಿರೋದರಿಂದ, ಉಪನಿಷತ್ತು ಮಂತ್ರಾತ್ಮಕವಾಗಿರೋದರಿಂದ ಇದು ಯಾಜ್ಞೀಯೋಪನಿಷತ್ತು, ಯಾಜ್ಞೀಯ ಮಂತ್ರೋಪನಿಷತ್ತು ಅಂತ ಕೂಡ ಪ್ರಸಿದ್ಧವಾಗಿದೆ. ಈ ಉಪನಿಷತ್ತು, ಈ ಉಪನಿಷತ್ ಭಾಷ್ಯ ಏನು ಹೇಳುತ್ತೆ? ಸಕಲ ಜಗತ್ತು ಭಗವಂತನ ಅಧೀನ, ಭಗವಂತನು ಸ್ವತಂತ್ರ, ಸರ್ವಜ್ಞ, ಸರ್ವಶಕ್ತ, ಪರಮ ಪವಿತ್ರ, ಪರಿಪೂರ್ಣ, ಸರ್ವನಿಯಾಮಕ. ವಾಯುದೇವರ ಅಂತರ್ಯಾಮಿಯಾಗಿದ್ದು ಸರ್ವರ ಅಂತರ್ಯಾಮಿಯಾಗಿ ಸದಾ ಭಗವಂತ ಎಲ್ಲ ಕಡೆ ಇರ್ತಾನೆ. ಭಗವಂತನಿಗೆ ಶೋಕಾದಿಗಳಾಗಲಿ ಪ್ರಾಕೃತ ದೇಹವಾಗಲಿ ಇಲ್ಲ.
ಈ ಉಪನಿಷತ್ತು ಮುಖ್ಯವಾಗಿ ಏನು ಹೇಳುತ್ತೆ? ತೇನ ತ್ಯಕ್ತೇನ ಭುಂಜೀತ, ಭಗವಂತ ನೀಡಿದ್ದನ್ನು ಸ್ವೀಕರಿಸಿ ಸಂತೃಪ್ತಿಯಿಂದ ಬದುಕಬೇಕು ಅಂತ ಹೇಳುತ್ತೆ. ಅಷ್ಟೇ ಅಲ್ಲದೆ ಬೇರೆ ಯಾರನ್ನೂ ಏನು ಬೇಡಬಾರದು, ಯಾಚಿಸಬಾರದು, ದೇಹಿ ಅಂತ ಕೈ ಹಿಡಿಯಬಾರದು. ತನಗೆ ವಿಹಿತವಾದ ಕರ್ಮಗಳನ್ನು, ಕರ್ತವ್ಯಗಳನ್ನು ಪ್ರತಿ ಪ್ರತಿಫಲಾಪೇಕ್ಷೆ ಇಲ್ಲದೆ ಭಗವತ್ ಪ್ರೀತ್ಯರ್ಥವಾಗಿ ಜೀವನವನ್ನು ನಡೆಸಬೇಕು. ಈ ಉಪನಿಷತ್ತು ಮುಖ್ಯವಾಗಿ ನಮಗೆ ಹೇಳುವಂಥದ್ದು, ಭಗವಂತ ಕೊಟ್ಟಿದ್ದನ್ನು ಸ್ವೀಕರಿಸಿ ತೃಪ್ತಿಯಿಂದ ಇರಬೇಕು, ಅಸಂತೃಪ್ತಿ ಇರಬಾರದು, ಇನ್ನೊಬ್ಬರನ್ನು ಬೇರೆ ಏನು ಬೇಡಬಾರದು, ಯಾಚಿಸಬಾರದು. ಅಷ್ಟೇ ಅಲ್ಲದೆ ತನಗೆ ವಿಹಿತವಾದ ಕರ್ಮಗಳನ್ನು, ಕರ್ತವ್ಯಗಳನ್ನು ಪ್ರತಿಫಲಾಪೇಕ್ಷೆ ಬಿಟ್ಟು ಭಗವತ್ ಪ್ರೀತ್ಯರ್ಥವಾಗಿ ಆಚರಿಸಬೇಕು, ಇಡೀ ಜೀವನವನ್ನು ಹಾಗೆ ಇರಬೇಕು. ಭಗವಂತ ಇಲ್ಲಿ ಇಷ್ಟರವರೆಗೂ ನಾವು ಹೇಳಿಕೊಂಡಂತೆ ಅವನು ಸರ್ವಶಕ್ತ, ಸರ್ವಜ್ಞ, ಸರ್ವತಂತ್ರ ಸ್ವತಂತ್ರ, ಸರ್ವೋತ್ತಮ, ಸರ್ವನಿಯಾಮಕ ಆದಾಗ ಅಂಥ ಉತ್ಕೃಷ್ಟನಾದ ಸರ್ವೋತ್ತಮನಾದ ಭಗವಂತನಿಗೆ ನಾವು ಏನು ಕೊಡಲಿಕ್ಕೆ ಸಾಧ್ಯ? ಎಲ್ಲವೂ ಇದೆ. ಅವನು ನಿತ್ಯ ತೃಪ್ತನಾಗಿದ್ದಾನೆ, ಅವನ ಹತ್ರ ಇಲ್ಲದೇ ಇರುವುದೇ ಇಲ್ಲ, ಎಲ್ಲವೂ ಇದೆ. ಅಂತ ಅವನಿಗೆ ನಾವು ಏನು ಕೊಟ್ಟು ಅವನನ್ನು ಮೆಚ್ಚಿಸಬೇಕು ಅಂತಂದರೆ ಉಪನಿಷತ್ ಹೇಳುತ್ತೆ, ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ. ಅಂದರೆ ಭಗವಂತನಿಗೆ ಭಕ್ತಿ ಶ್ರದ್ಧೆಗಳಿಂದ ಜ್ಞಾನಾನುಸಂಧಾನ ಪೂರ್ವಕವಾಗಿ ನಮಸ್ಕಾರ ಮಾಡುವುದೊಂದೇ ನಾವು ಅವನಿಗೆ ಕೊಡತಕ್ಕಂಥದ್ದು. ಅವನತ್ರ ಇಲ್ಲದೇ ಇರುವಂತಹದ್ದು ಒಂದು ನಮಸ್ಕಾರ. ಯಾಕೆ ಅವನು ಇನ್ನೊಬ್ಬರಿಗೆ ನಮಸ್ಕಾರ ಮಾಡುವಂತೆ ಇಲ್ಲ? ಯಾಕೆ? ಅವನೇ ಸರ್ವೋತ್ತಮ, ಅವನಕ್ಕಿಂತ ದೊಡ್ಡವನು ಯಾರೂ ಇಲ್ಲ. ಆದರೆ ಅವನತ್ರ ನಮಸ್ಕಾರ ಮಾಡುವುದು ಎಂಬುದು ಇಲ್ಲ ಅಂದರೆ ಅದು ದೋಷವಲ್ಲ, ಇಲ್ಲ ಎಂಬುದು ಅಂದರೆ ಅಲ್ಲ, ಅದು ಗುಣವೇ. ಭಗವಂತ ಸರ್ವೋತ್ತಮನಾಗಿದ್ದಾನಾದ ಕಾರಣ ಅವನು ಯಾರಿಗೂ ನಮಸ್ಕಾರ ಮಾಡಲಿಕ್ಕಾಗುವುದಿಲ್ಲ ಎಂಬುದು ಅವನತ್ರ ಇಲ್ಲ ಎಂಬ ಶಬ್ದ ಇದೆ ಅಂದರೆ ದೋಷವಲ್ಲ, ಅದು ಗುಣವೇ. ಆದ ಕಾರಣ ದೋಷರಹಿತನಾದ ಗುಣಪರಿಪೂರ್ಣನಾದ ಭಗವಂತನನ್ನು ನಾವು ಮೆಚ್ಚಿಸಬೇಕು, ಅವನ ಅನುಗ್ರಹವನ್ನು ನಾವು ಪಡೆಯಬೇಕು ಅಂತ ಹೇಳಿದರೆ ಭಕ್ತಿ ಶ್ರದ್ಧೆಗಳಿಂದ ಒಂದು ನಮಸ್ಕಾರ ಮಾಡುವುದೇ ಮಾಡಬೇಕು ಅಂತ ಈ ಉಪನಿಷತ್ತು ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ ಅಂತ ಈ ಉಪನಿಷತ್ತು ಹೇಳತ್ತೆ. ಈ ಉಪನಿಷತ್ತಿಗೆ ಆಚಾರ್ಯರು ಭಾಷ್ಯವನ್ನು ಬರೆದಿರೋದ್ರಿಂದ ಈಶಾವಾಸ್ಯೋಪನಿಷತ್ ಭಾಷ್ಯ ಅಂತ. ಇನ್ನು ಎರಡನೆಯದು ತಲವಕಾರೋಪನಿಷತ್ ಭಾಷ್ಯ. ತಲವಕಾರ ಉಪನಿಷತ್ತು ಇದು ಸಾಮವೇದದ ತಲವಕಾರ ಬ್ರಾಹ್ಮಣಕ್ಕೆ ಸೇರಿದ್ದರಿಂದ ಇದಕ್ಕೆ ತಲವಕಾರೋಪನಿಷತ್ತು ಅಂತ ಹೆಸರು. ಇದು ಕೇನೋಪನಿಷತ್ತು ಅಂತ ಕೂಡ ಕರೀತಾರೆ. ಕೇನೇಶಿತಂ ಪ್ರೇಷಿತಂ ಮನಃ ಎಂಬ ಅದರ ಮೊದಲ ಪದದಿಂದಾಗಿ ಈಶಾವಾಸ್ಯೋಪನಿಷತ್ತಿನಂತೆ ಇದು ಕೂಡ ಕೇನೋಪನಿಷತ್ತು ಅಂತ ಪ್ರಸಿದ್ಧವಾಗಿದೆ. ಇದಕ್ಕೆ ಬ್ರಹ್ಮರುದ್ರರು ಋಷಿಗಳಾಗಿದ್ದಾರೆ, ಮಹಾವಿಷ್ಣುವು ದೇವತೆಯಾಗಿದ್ದಾನೆ, ತ್ರಿಮೂರ್ತಿಗಳ ವ್ಯಾಪಾರವು ಇಲ್ಲಿದೆ ಈ ಉಪನಿಷತ್ತಿನಲ್ಲಿ. ಈ ಉಪನಿಷತ್ತನ್ನು ಬ್ರಹ್ಮದೇವರು ರುದ್ರದೇವರಿಗೆ ಹೇಳಿದ್ದಾರೆ. ಈ ಉಪನಿಷತ್ತಿನ ತಾತ್ಪರ್ಯ ಏನು, ಸಾರವೇನು ಅಂತ ಹೇಳಿದ್ರೆ, ವಿಷ್ಣು ಪಾರಮ್ಯವೇ, ಭಗವಂತನ ಸರ್ವೋತ್ತಮತ್ವವೇ ಇದರ ಒಂದು ತಾತ್ಪರ್ಯ. ಇನ್ನು ಕಾಠಕೋಪನಿಷತ್ತು, ಕಾಠಕೋಪನಿಷತ್ತು ಅಥವಾ ಕಠೋಪನಿಷತ್ತು ಅಂತ ಹೆಸರು. ಇದು ಕೃಷ್ಣ ಯಜುರ್ವೇದದ ತೈತ್ತಿರೀಯ ಶಾಖೆಗೆ ಸೇರಿದ್ದು ಈ ಉಪನಿಷತ್ತು. ಈ ಉಪನಿಷತ್ತು ಕೂಡ ಈಶಾವಾಸ್ಯೋಪನಿಷತ್ತಿನಂತೆ ಮಂತ್ರಾತ್ಮಕವಾಗಿದೆ. ಯಮದೇವರೇ ಇದಕ್ಕೆ ಋಷಿ. ವಾಮನರೂಪಿ ಶ್ರೀಹರಿ ಇದರ ಪ್ರತಿಪಾದ್ಯ ದೇವತೆ. ಯಮದೇವರು ನಚಿಕೇತನಿಗೆ ಉಪದೇಶ ಮಾಡಿರುವಂತಹದ್ದು ಈ ಉಪನಿಷತ್ತಿನಲ್ಲಿ ಹೇಳಲ್ಪಟ್ಟಿದೆ. ಯಮದೇವರು ನಚಿಕೇತನಿಗೆ ಏನು ಉಪದೇಶವನ್ನು ಮಾಡಿದರು, ಅದರ ಸಾರವೇನು ಅಂತ ಹೇಳಿದರೆ, ಭಗವಂತನು ಅನಂತ ಕಲ್ಯಾಣ ಗುಣನಿಧಿ, ಅಣುಕ್ಕಿಂತ ಅಣುವಾಗಿದ್ದಾನೆ, ಮಹತ್ತಕ್ಕಿಂತ ಮಹತ್ತನಾಗಿದ್ದಾನೆ, ಸರ್ವತಂತ್ರ ಸ್ವತಂತ್ರನಾಗಿದ್ದಾನೆ. ಅವನಿಗೂ ಅವನ ಗುಣರೂಪ ಕ್ರಿಯೆಗಳಿಗೂ ಭೇದವಿಲ್ಲ. ಭಗವಂತನು ಸ್ವಗತ ಭೇವ ಸ್ವಗತ ಭೇದ ವಿವರ್ಜಿತನಾಗಿದ್ದಾನೆ, ಪರಮನಿತ್ಯ ಪರಮಚೇತನ ಸ್ವಪ್ರಕಾಶನಾಗಿದ್ದಾನೆ. ಇಂತಹ ಭಗವಂತನನ್ನು ಸರಿಯಾಗಿ ತಿಳಿದು ಉಪಾಸನೆ ಮಾಡಿದರೆ ಮುಕ್ತಿ, ಸರಿಯಾಗಿ ತಿಳಿಯದೆ ಅನ್ಯಥೋಪಾಸನೆ ಮಾಡಿದರೆ ನಿತ್ಯ ನರಕ ಬರುತ್ತೆ ಅಂತ ನಚಿಕೇತನಿಗೆ ಯಮದೇವರು ಉಪದೇಶ ಮಾಡಿ ಸಾ ಉಪದೇಶದ ಸಾರವು ಇದು ಈ ಉಪನಿಷತ್ತಿನಲ್ಲಿ ಹೇಳಲ್ಪಟ್ಟಿದೆ. ಶ್ರಾದ್ದ ಕಾಲದಲ್ಲಿ ಈ ಉಪನಿಷತ್ತಿನ ಪಾರಾಯಣ ಪಿತೃದೇವತೆಗಳಿಗೆ ತೃಪ್ತಿಕರವಾದದ್ದು.
ಈ ಕಾಠಕೋಪನಿಷತ್ತಿಗೆ ಭಾಷ್ಯ ಬರೆದಿರೋದ್ರಿಂದ ಕಾಟಕೋಪನಿಷತ್ ಭಾಷ್ಯ ಅಂತ ಇದಕ್ಕೆ ಹೆಸರು. ಈ ಕಾಟಕೋಪನಿಷತ್ ಭಾಷ್ಯದ ಅತಿ ಸಂಕ್ಷಿಪ್ತ ಪರಿಚಯವನ್ನು ಮಾಡಿ ಇನ್ನು ಮುಂದಿನ ಉಪನಿಷತ್ತು ಷಟ್ಪ್ರಶ್ನೋಪನಿಷತ್ ಭಾಷ್ಯ. ಷಟ್ಪ್ರಶ್ನೋಪನಿಷತ್ತು. ಶ್ರೀ ಷಟ್ಪ್ರಶ್ನೋಪನಿಷತ್ತು ಅಥರ್ವಣ ವೇದದ ಪಿಪ್ಪಲಾದ ಶಾಖೆಗೆ ಸೇರಿದ್ದು. ಪಿಪ್ಪಲಾದ ಮೊದಲಾದವರು ಇದಕ್ಕೆ ಋಷಿಗಳು. ವಾಸುದೇವ ರೂಪಿ ಶ್ರೀಹರಿ ಈ ಉಪನಿಷತ್ತಿನ ಪ್ರತಿಪಾದ್ಯ ದೇವತೆ. ಆರು ಜನ ಮುನಿಗಳು: ಕಬಂಧಿ ಕಾತ್ಸ್ಯಾಯ ಕಾತ್ಯಾಯನ, ಭಾರ್ಗವ ವೈದರ್ಭಿ, ಕೌಸಲ್ಯ ಅಶ್ವಲಾಯನ, ಸೌರ್ಯಾಯಣಿ ಗಾರ್ಗ್ಯ, ಶೈಬ್ಯ ಸತ್ಯಕಾಮ, ಸುಕೇಶ ಭರದ್ವಾಜ ಎಂಬುವ ಆರು ಜನ ಮುನಿಗಳು ಬ್ರಹ್ಮಜಿಜ್ಞಾಸೆಯನ್ನು ಬಯಸಿ ಪಿಪ್ಪಲಾದ ಮುನಿಗೆ ಹತ್ತಿರಿಗೆ ಹೋಗಿ ಒಂದು ವರ್ಷ ಗುರುಕುಲವಾಸ ಮಾಡಿ ಅಲ್ಲಿ ಈ ಆರು ಜನ ಒಬ್ಬೊಬ್ಬರು ಒಂದೊಂದು ಪ್ರಶ್ನೆಯನ್ನು ಪಿಪ್ಪಲಾದ ಮುನಿಗೆ ಹಾಕ್ತಾರೆ. ಆರು ಪ್ರಶ್ನೆಗಳನ್ನು. ಆ ಆರು ಜನ ಹಾಕಿರುವ ಆರು ಪ್ರಶ್ನೆಗಳಿಗೆ ಆರು ಉತ್ತರಗಳನ್ನು ಪಿಪ್ಪಲಾದ ಮುನಿ ಕೊಡ್ತಾರೆ. ಪ್ರಜೆಗಳು ಜನಿಸಿದ್ದು ಯಾರಿಂದ, ಪ್ರಜೆಗಳನ್ನು ಪಾಲಿಸುವವರು ಎಷ್ಟು ಜನ, ಈ ಮೊದಲಾದಂತಹ ಆರು ಜನ ಹಾಕಿರುವ ಆರು ಉತ್ ಪ್ರಶ್ನೆಗಳಿಗೆ ಆರು ಸಮಾಧಾನಗಳನ್ನು ಪಿಪ್ಪಲಾದ ಮುನಿ ಕೊಡುವುದೇ ಈ ಷಟ್ಪ್ರಶ್ನೋಪನಿಷತ್ತಿನ ವಿಷಯ. ಈ ಉಪನಿಷತ್ತಿಗೆ ಭಾಷ್ಯವನ್ನು ಬರೆದಿದ್ದಾರೆ ಷಟ್ಪ್ರಶ್ನೋಪನಿಷತ್ ಭಾಷ್ಯ ಅಂತ ಇದು. ಇನ್ನು ಐದನೇದು ಅಥರ್ವಣೋಪನಿಷತ್ ಭಾಷ್ಯ. ಮುಂಡಕೋಪನಿಷತ್ತು ಎಂದು ಪ್ರಸಿದ್ಧವಾಗಿರುವುದು ಅಥರ್ವಣೋಪನಿಷತ್ತು. ಈ ಅಥರ್ವಣೋಪನಿಷತ್ತು ಅಥರ್ವಣ ವೇದಕ್ಕೆ ಸೇರಿದೆ. ಈ ಉಪನಿಷತ್ತಿನ ಉಪನಿಷತ್ ಭಾಷ್ಯದ ಸಾರ ಏನು ಅಂತಂದರೆ, ಬ್ರಹ್ಮದೇವರು ವೈವಸ್ವತ ಮನ್ವಂತರ ಪ್ರಾರಂಭದಲ್ಲಿ ತಮ್ಮ ಜ್ಯೇಷ್ಠಪುತ್ರನಾದ ಅಥರ್ವ ಮುನಿಗೆ ನೀಡಿದ ಉಪದೇಶವೇ ಈ ಉಪನಿಷತ್ತು. ಈ ಉಪನಿಷತ್ತಿನಲ್ಲಿ ಪರವಿದ್ಯಾ ಅಪರವಿದ್ಯಾ ಎಂದು ವಿದ್ಯೆಯನ್ನು ಎರಡು ವಿಧವಾಗಿ ವಿಂಗಡಿಸಿ ಪರವಿದ್ಯಾ ಯಾವುದು, ಅಪರವಿದ್ಯಾ ಯಾವುದು ಅಂತ ಹೇಳ್ತಾರೆ.
ಪರವಿದ್ಯಾ ಅಂದರೆ ಅಕ್ಷರನಾದ, ಅಂದರೆ ನಾಶರಹಿತನಾದ ಭಗವಂತನನ್ನು ತಿಳಿಸಿಕೊಡುವ ಕೊಡುವ ವಿದ್ಯೆ ಪರವಿದ್ಯೆ. ಹಾಗಲ್ಲದೆ ಇದ್ದಿದ್ದೆಲ್ಲವೂ ಅಪರವಿದ್ಯೆ. ಅಂದರೆ ಭಗವಂತನನ್ನು ಯಾವ ತಿಳಿ ಏನು ಭಗವಂತನನ್ನು ತಿಳಿಸಿಕೊಡುವಂತಹದ್ದೆಲ್ಲವೂ ಕೂಡ ಪರವಿದ್ಯೆ. ಭಗವಂತನನ್ನು ಬಿಟ್ಟು ಬೇರೆಯವುಗಳನ್ನು ತಿಳಿಸಿಕೊಡುವಂತಹದ್ದೆಲ್ಲವೂ ಕೂಡ ಅಪರವಿದ್ಯೆ. ಋಗಾದಿ ವೇದಗಳು, ಶಿಕ್ಷಾದಿ ವೇದಾಂಗಗಳು ಇವೆಲ್ಲವೂ ಕೂಡ ಭಗವಂತನನ್ನೇ ತಿಳಿಸಿಕೊಡುತ್ತೆ. ಮುಖ್ಯವಾಗಿ ವೇದಗಳು ಪರಮ ಮುಖ್ಯ ವೃತ್ತಿಯಿಂದ ಭಗವಂತನನ್ನೇ ತಿಳಿಸಿಕೊಡುತ್ತೆ. ಒಟ್ಟಾರೆ ಭಗವಂತನ ಭಗವತ್ ಪ್ರತಿಪಾದಕಗಳಾಗಿರುವುದೆಲ್ಲವೂ ಪರವಿದ್ಯಾ. ಭಗವಂತನನ್ನು ಬಿಟ್ಟು ಬೇರೆಯವುಗಳನ್ನು ತಿಳಿಸಿಕೊಡುವಂತಹದ್ದು ಅಪರವಿದ್ಯಾ ಎಂದು ಪರಾಪರ ವಿದ್ಯೆಯನ್ನು ವಿಷಯವನ್ನು ಇಲ್ಲಿ ಈ ಷಟ್ ಅಥರ್ವಣೋಪನಿಷತ್ತು ತಿಳಿಸಿಕೊಡ್ತಾ ಇದೆ. ಅದಕ್ಕೆ ಆಚಾರ್ಯರು ಭಾಷ್ಯವನ್ನು ಬರೆದುಕೊಟ್ಟಿದ್ದಾರೆ. ಇದೇ ಅಥರ್ವಣೋಪನಿಷತ್ ಭಾಷ್ಯ. ಇನ್ನು ಐದು ಭಾಷ್ಯಗಳ ಪರಿಚಯವನ್ನು ನಾಳೆಯ ಪ್ರವಚನದಲ್ಲಿ ಮಾಡೋಣ ಅಂತ ಹೇಳ್ತಾ, ನಾನು ಈ ನನ್ನ ಪ್ರವಚನವನ್ನು ಅತಿ ಸಂಕ್ಷಿಪ್ತವಾಗಿ ಮಾಡ್ತಾ ಇದ್ದೇನೆ, ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ. ಏಕೆ ಅಂತ ಹೇಳಿದರೆ, ಹೆಚ್ಚು ವಿಷಯಗಳನ್ನು ಹೆಚ್ಚು ಸಮಯದಲ್ಲಿ ಹೇಳಿದಾಗ ಅರ್ಥವಾಗುವುದು ಕಷ್ಟ. ಯಾಕೆ? ಇವೆಲ್ಲವೂ ಕೂಡ ಶಾಸ್ತ್ರ ವಿಷಯಗಳು, ತತ್ವ ರಹಸ್ಯಕ್ಕೆ ಸಂಬಂಧಪಟ್ಟಿದ್ದು, ಪ್ರಮೇಯಗಳಾದ ಕಾರಣ ಅರ್ಥವಾಗುವುದು ಕಷ್ಟವಾಗಿರುತ್ತೆ. ಆದ ಕಾರಣ ನಿಮಗೆ ಸಂಕ್ಷಿಪ್ತವಾಗಿ ಕಡಿಮೆ ಸಮಯದಲ್ಲಿ ವಿಷಯಗಳನ್ನು ಹೇಳಿದಾಗ ಅರ್ಥವಾಗುವುದು ಸುಲಭ, ನೆನಪಿಟ್ಟುಕೊಳ್ಳುವುದು ಸುಲಭವಾಗತ್ತೆ ಎಂಬ ದೃಷ್ಟಿಯಿಂದ ಸಂಕ್ಷಿಪ್ತವಾದಂತಹ ಪ್ರವಚನಗಳನ್ನೇ ಮಾಡ್ತಾ ಇದ್ದೇನೆ. ಈ ವಿಷಯವನ್ನು ಶ್ರೋತೃಗಳು ಗಮನಿಸಬೇಕು ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.